ಬಿಜೆಪಿ ಮತ್ತು ಕಾಂಗ್ರೆಸ್ ಸರ್ಕಾರಗಳು ಒಳ ಮೀಸಲಾತಿ ವಿಷಯದಲ್ಲಿ ಲಂಬಾಣಿ, ಕೊರಮ ಹಾಗೂ ಭೋವಿ ಸಮಾಜದ ಜನಾಂಗಗಳನ್ನು ಶೋಷಣೆ ಮಾಡುತ್ತಿವೆ. ಬಿಜೆಪಿ ಮತ್ತು ಕಾಂಗ್ರೆಸ್ ಸರ್ಕಾರಗಳು ಒಳ ಮೀಸಲಾತಿ ವಿಚಾರದಲ್ಲಿ ಲಂಬಾಣಿ, ಕೊರಮ ಹಾಗೂ ಬೋವಿ ಸಮಾಜದ ಜನಾಂಗಗಳನ್ನು ಶೋಷಣೆ ಮಾಡುತ್ತಿವೆ ಎಂದು ರಾಜ್ಯ ಗೋರಸೇನಾ ಸಮಿತಿ ರಾಜ್ಯ ಕಾರ್ಯದರ್ಶಿ ಸುರೇಶ್ ಬಳೂಟಿಗಿ ಆಪಾದಿಸಿದರು. ಅವರು ಕೊಪ್ಪಳ ಜಿಲ್ಲೆಯ ಕುಕನೂರು ಪ್ರವಾಸಿ ಮಂದಿರದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಒಳ ಮೀಸಲಾತಿ ವಿಷಯದಲ್ಲಿ ಕೈ ಹಾಕಿದ ಬಿಜೆಪಿಯವರನ್ನು ಸೋಲುವ ರೀತಿಯಲ್ಲಿ ನಾವು ಪೆಟ್ಟು ನೀಡಿದ್ದೇವೆ. ಇದೀಗ ಕಾಂಗ್ರೆಸ್ ನೇತೃತ್ವದ ಸರ್ಕಾರವೂ ಕೂಡ ಅದೇ ಕೆಲಸ ಮಾಡುತ್ತಿದೆ. ಬರುವ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷ ಸೋಲುವ ರೀತಿಯಲ್ಲಿ ನಾವು ಕೆಲಸ ಮಾಡುವ ಸಿದ್ಧತೆ ನಡೆಸಿದ್ದೇವೆ. ಈಗಿನ ಸಚಿವರಾದ ಶಿವರಾಜ್ ತಂಗಡಗಿ ಅವರು ಈ ಮುಂಚೆ ಒಳ ಮೀಸಲಾತಿ ವಿಷಯ ಬಂದಾಗ ನಮ್ಮನ್ನೆಲ್ಲ ಕಟ್ಟಿಕೊಂಡು ಬೀದಿಗಿಳಿದು ಹೋರಾಟ ನಡೆಸುತ್ತಿದ್ದರು. ಈಗ ಸಚಿವರಾದ ನಂತರ ಯಾವ ಪ್ರತಿಕ್ರಿಯೆ ನೀಡದೆ ಸಚಿವಗಿರಿ ಉಳಿಸಿಕೊಳ್ಳಲು ಸಮಾಜವನ್ನು ಬಲಿ ಕೊಡುತ್ತಿದ್ದಾರೆ ಎಂದು ದೂರಿದರು. ಈ ಸಂದರ್ಭದಲ್ಲಿ ಕುಮಾರ್ ಬಳಗೇರಿ, ವಿಶ್ವನಾಥ್, ಕೃಷ್ಣಪ್ಪ ರಾಥೋಡ್ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕೊಪ್ಪಳ ಜಿಲ್ಲೆ.
ಬರ್ರಿ ಬರ್ರಿ ಬರ್ರಿ. ಎಲ್ಲ ಸರ್ಕಾರಗಳು ಈ ನಮ್ಮ ಬೋವಿ ಕೊರಚ ಕೊರಮ ಜಾತಿಗಳನ್ನು ಅನ್ಯಾಯ ಮಾಡ್ತಾ ಬಂದಿದೆ. ಅದೇನಂತಂದರೆ, ಸದಾಶಿವ ಆಯೋಗದ ವರದಿಯನ್ನು ತರಿಸಿಕೊಂಡು ನಮ್ಮ ಈ ನಾಲ್ಕು ಜಾತಿಗಳನ್ನು ಅನ್ಯಾಯ ಮಾಡುವ ಹುನ್ನಾರವನ್ನು ನಡೆಸ್ತಾ ಇದ್ದಾರೆ. ಆ ಸದಾಶಿವ ಆಯೋಗ ವರದಿಯಲ್ಲಿ ಏನಿದೆ, ಆ ವರದಿ ಏನು ಕೊಟ್ಟಿದ್ದಾರೆ, ಅದರ ಸಾಧಕ ಬಾಧಕಗಳೇನು ಅನ್ನೋದು ಇದುವರೆಗೆ ಯಾರಿಗೂ ತಿಳಿದಿಲ್ಲ. ಸುಮ್ಮನೆ ಒಂದು ಬುಟ್ಟಿಯಲ್ಲಿ ಸತ್ತಿರುವಂಥ ಹಾವನ್ನಿಟ್ಟು ಹಾವಿದೆ ಹಾವಿದೆ ಅಂತ ತೋರಿಸಿ ಹೆದರಿಸ್ತಾರಲ್ಲ, ಆ ರೀತಿ ನಮ್ಮ ಜನಾಂಗಗಳನ್ನು ಎಲ್ಲ ಸರ್ಕಾರಗಳು, ಬಿಜೆಪಿ ಸರ್ಕಾರ ಇರಲಿ, ಜೆಡಿಎಸ್ ಸರ್ಕಾರ ಇರಲಿ ಅಥವಾ ಕಾಂಗ್ರೆಸ್ ಸರ್ಕಾರಗಳಿರಲಿ, ಇವುಗಳು ನಮ್ಮನ್ನು ಹೆದರಿಸಿ ಬ್ಲ್ಯಾಕ್ ಮೇಲ್ ಮಾಡುವ ತಂತ್ರವನ್ನು ಮಾಡಿಕೊಂಡು ಕೇವಲ ನಮ್ಮ ಜನಾಂಗವನ್ನು ವೋಟ್ ಬ್ಯಾಂಕ್ಗಳನ್ನಾಗಿ ಮಾಡಿಕೊಂಡು ತಮ್ಮ ಬೆಳೆಯನ್ನು ಮೇಯಿಸ್ಕೋತಾ ಇದ್ದಾರೆ. ಈ ಹಿಂದಿನ ಸರ್ಕಾರ ಬಿಜೆಪಿ ಸರ್ಕಾರ ವರ್ಗೀಕರಣ ಮಾಡಿ ಕೇಂದ್ರಕ್ಕೆ ಶಿಫಾರಸು ಮಾಡಿತು. ಅದರ ಫಲಿತಾಂಶವನ್ನು ಅವರು ಅನುಭವಿಸ್ತಾ ಇದ್ದಾರೆ. ಇಡೀ ಕರ್ನಾಟಕ ರಾಜ್ಯಾದ್ಯಂತ ನಮ್ಮ ಭೋವಿ ಕೊರಚ ಕೊರಮ ಲಂಬಾಣಿಯವರು ಅವರಿಗೆ ತಕ್ಕ ಉತ್ತರವನ್ನು ಕೊಟ್ಟು ಚುನಾವಣೆಯಲ್ಲಿ ಅವರಿಗೆ ಸೋಲು ಉಣಿಸಿದ್ದಾರೆ. ಆದರೆ ಇತ್ತೀಚೆಗೆ ನಡೆದಂಥ ಸಚಿವ ಸಂಪುಟ ಸಭೆಯಲ್ಲಿ ಮಾನ್ಯ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ಕೂಡ ನಮ್ಮನ್ನು ಯಾವುದೇ ರೀತಿ ಅನ್ಯಾಯ ಮಾಡಲ್ಲ, ವರ್ಗೀಕರಣ ಮಾಡಲ್ಲ, ಸದಾಶಿವ ಆಯೋಗ ವರದಿಯನ್ನು ನಾವು ಜಾರಿಗೆ ತರಲ್ಲ ಅಥವಾ ಅದನ್ನು ಮುಟ್ಟೋದಿಲ್ಲ ಅಂತೇಳಿ ಭರವಸೆ ಕೊಟ್ಟು ನಮ್ಮ ಮತವನ್ನು ಪಡೆದು ಇವತ್ತು ಸುಮಾರು 136 ಕ್ಷೇತ್ರಗಳಲ್ಲಿ ಗೆಲ್ಲಬೇಕು ಅಂದರೆ ನಮ್ಮ ಕೊಡುಗೆ ಇದ್ದೇ ಇದೆ. ಆದರೆ ಏಕಾಏಕಿ ಮೊನ್ನೆ ನಡೆದ ಸಚಿವ ಸಂಪುಟ ಸಭೆಯಲ್ಲಿ ಅವರು ಕೂಡ ಅದನ್ನು ನಾವು ಜಾರಿ ಮಾಡ್ತೀವಿ, ವರ್ಗೀಕರಣ ಮಾಡ್ತೀವಿ, ಒಳ ಮೀಸಲಾತಿ ಜಾರಿಗೆ ತರ್ತೀವಿ, ಅನುಚ್ಛೇದ 341ನ್ನು ನೀವು ಸಂವಿಧಾನದಲ್ಲಿ ತಿದ್ದುಪಡಿ ಮಾಡಿ ಅಂದರೆ ನಾವು ಒಳ ಮೀಸಲಾತಿ ಜಾರಿಗೆ ಮಾಡ್ತೀವಿ ಅಂತೇಳಿ ಅವರು ಕೇಂದ್ರ ಸರ್ಕಾರಕ್ಕೆ ಬರ್ತಿದ್ದಾರೆ. ಈಗ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಅವರು ಕೇಂದ್ರದ ಕಡೆ ಪಟ್ಟು ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು. ಕೇಂದ್ರ ಸರ್ಕಾರ ಸಂವಿಧಾನ ತಿದ್ದುಪಡಿ ಮಾಡೋ ಹಾಕಿರೋದು ಅದರ ಇದು ಲೋಕಸಭೆಯಲ್ಲಿ ಮಾತ್ರ ಅಂಗೀಕಾರ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ನಾವ್ ಹೇಳ್ತಿದ್ವಿ, ಈ ವಿಷಯವನ್ನು ಪ್ರಸ್ತಾಪ ಮಾಡಬಾರ್ದಿತ್ತು. ಇವರು ಮಗುವನ್ನ ಚಿವುಟಿ ತೊಟ್ಲು ತೂಗುವಂತ ಕೆಲಸ ಮಾಡ್ತಾರೆ ಅಂತ ನಮ್ಮ ಅಭಿಪ್ರಾಯ. ಇವರು ಅದನ್ನ ಯಾರು ಅವರಿಗೆ ನೀವು ಒಳ ಮೀಸಲಾತಿ ಮಾಡಿ ಅಥವಾ ಸದಾಶಿವ ಆಯೋಗ ವರದಿ ಜಾರಿ ಮಾಡಿ ಅಂತ ಯಾರು ಅವರು ಒತ್ತಾಯ ಮಾಡ್ತಾ ಇಲ್ಲ, ಯಾವ ಸರ್ಕಾರವೂ ಕೂಡ. ಇವರು ಸುಮ್ಮನೆ ತಮಗೆ ತಿಳಿದ ಹಾಗೆ ಒಂದು ಸಮಾಜವನ್ನು ಓಲೈಸಲಿಕ್ಕೆ ವೋಟ್ ಬ್ಯಾಂಕ್ಗೋಸ್ಕರ ಸುಮ್ಮನೆ ಅದನ್ನ ಜಾರಿ ಮಾಡ್ತೀವಿ, ನೀವು ಸಂವಿಧಾನ ತಿದ್ದುಪಡಿ ಮಾಡಿ, ಅನುಚ್ಛೇದ 341ನ್ನ ಬದಲಿಸಿ ಅಂತ ಹೇಳಿ ಇವರು ಹೇಳಿ ನಮ್ಮ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಸಹೋದರರ ಈಗ.